ಆತ್ಮೀಯರೇ ನಮಸ್ಕಾರ. DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಅವಿಭಾಜ್ಯ ಸಮಯ 6ನೇ ತರಗತಿ ಗಣಿತ ಪ್ರಕಾಶ ಈ ಪಾಠಕ್ಕೆ ಸಂಬಂಧಿಸಿದಂಥ ಮೂರನೇ ವಿಡಿಯೋ ಇದಾಗಿದೆ. ಇದರಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಮತ್ತು ಭಾಜ್ಯ ಸಂಖ್ಯೆಗಳು ಅಂದರೆ ಸಂಯುಕ್ತ ಸಂಖ್ಯೆಗಳ ಬಗ್ಗೆ ನಾವು ತಿಳ್ಕೊತಾ ಹೋಗ್ತೀವಿ. ತಾವು ಇಲ್ಲಿ ಗಮನಿಸ್ತೀರಿ, ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತೇಳಿ ಕರಿತೀವಿ. ಇಲ್ಲಿ ಕೆಲವು ಅವಿಭಾಜ್ಯ ಸಂಖ್ಯೆಗಳನ್ನು ನೀಡಲಾಗಿದೆ. 2, 3, 5, 7, 11, 13, 17, 19. ಈ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳು ಒಂದು ಮತ್ತು ಅದೇ ಸಂಖ್ಯೆ ಆಗಿರುತ್ತದೆ. ಅಂದರೆ ಇದು ಒಂದು, ಈಗ ಫಾರ್ ಎಕ್ಸಾಂಪಲ್ 2, ಅದು ಒಂದರಿಂದ ನಿಶೇಷವಾಗಿ ಭಾಗ ಆಗುತ್ತೆ. 1 2 2 0, ಮತ್ತೆ ಅದೇ ಸಂಖ್ಯೆಯಿಂದ 2 1 2 0, ಮತ್ತೆ ಇನ್ಯಾವುದೇ ಸಂಖ್ಯೆಯಿಂದಲೂ ಕೂಡ ನಿಶೇಷವಾಗಿ ಭಾಗ ಆಗಲ್ಲ, ಶೇಷ 0 ಬರೋ ರೀತಿಯಲ್ಲಿ. ಹಾಗಾಗಿ ಯಾವ ಸಂಖ್ಯೆಗಳು ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ನಿಶೇಷವಾಗಿ ಭಾಗ ಆಗ್ತವೋ, ಅಂದರೆ ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರ್ತವೋ ಅಂಥವುಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತೇಳಿ ಕರಿತೀವಿ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದ್ರೆ ಏನಂತೀವಿ, ಅವುಗಳನ್ನು ಸಂಯುಕ್ತ ಸಂಖ್ಯೆಗಳು ಎಂದು ಕರೆಯುತ್ತೇವೆ. 4, 6, 8, 9, 10, 12, 14, 15, 16, 18, 20. ಇಲ್ಲಿ ನಾವು ಅವಿಭಾಜ್ಯ ಸಂಖ್ಯೆಗಳು ಮತ್ತು ಸಂಯುಕ್ತ ಸಂಖ್ಯೆಗಳು, ಸಮಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳು, ಈ ಕ್ಲಾರಿಟಿಯನ್ನು ಮಗುವಿಗೆ ಮೊದಲು ನಾವು ಒದಗಿಸಿಕೊಡ್ಬೇಕಾಗತ್ತೆ. ಯಾಕೆಂದರೆ ಇಲ್ಲಿ 4, 6, 8 ಬಂದಾಗ ಇವು ಸಮಸಂಖ್ಯೆಗಳು ಅನ್ನೋ ರೀತಿಯ ಕಲ್ಪನೆಯನ್ನು ಹೊಂದಿರುತ್ತೆ, ಮತ್ತು 9 ಬಂದಾಗ ಇದೇನು ಬೆಸ ಸಂಖ್ಯೆನ ಸಮಸಂಖ್ಯೆ ಈ ರೀತಿ ಹೋಗುತ್ತೆ. ಹಾಗಾಗಿ ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ಇಂಟ್ರೊಡ್ಯೂಸ್ ಮಾಡೋದಕ್ಕಿಂತ ಮೊದಲು ಸಮ ಮತ್ತು ಬೆಸ ಸಂಖ್ಯೆಗಳ ಕಲ್ಪನೆಯನ್ನು ಮಗುವಿಗೆ ನಾವು ಮೂಡಿಸ್ಬೇಕಾಗತ್ತೆ. ಓಕೆ, ಇದಿಷ್ಟಾಯಿತು. ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಏಕೈಕ ಅಪವರ್ತನ ಹೊಂದಿರೋ ಒಂದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಸಂಖ್ಯೆ 1 ಅವಿಭಾಜ್ಯವೂ ಅಲ್ಲ, ಅದು ಸಂಯುಕ್ತವೂ ಅಲ್ಲ. ಇಲ್ಲಿ 21 ಮತ್ತು 30ರ ನಡುವೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿವೆ, 21 ಮತ್ತು 30ರ ನಡುವೆ ಎಷ್ಟು ಸಂಯುಕ್ತ ಸಂಖ್ಯೆಗಳಿವೆ ಅಂತೇಳಿ ಅದನ್ನು ನೆಕ್ಸ್ಟ್ ನಾನು ಲೆಕ್ಕದಲ್ಲಿ ತೋರಿಸ್ತೀನಿ. ಈಗ ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಈ ಕೋಷ್ಟಕವನ್ನು ನೀವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂತಕ್ಕಂಥ ಇಂಪಾರ್ಟೆಂಟ್ ಆಗುತ್ತೆ. ಯಾಕಪ್ಪ ಅಂದರೆ ಪುಟ ಸಂಖ್ಯೆ 110ರಲ್ಲಿ, ಯಾಕೆಂದರೆ ನನ್ನ ವಿಡಿಯೋಗಳನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಪಠ್ಯಪುಸ್ತಕವನ್ನು ಓಪನ್ ಮಾಡಿ ಇಟ್ಕೋಬೇಕು. ಪುಟ ಸಂಖ್ಯೆ 110ರಲ್ಲಿ ಸುಮಾರು 110 ಮತ್ತು 111ರಲ್ಲಿ ಸುಮಾರು 12 ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಎಲ್ಲ ಲೆಕ್ಕಗಳು ಕೂಡ ಇದೊಂದೇ ಕೋಷ್ಟಕವನ್ನು ಅವಲಂಬಿಸಿದಂಥ ಲೆಕ್ಕಗಳ ಆಗಿದೆ. ಅಲ್ಲಿ ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ಏನು ಕೊಟ್ಟೆ, ಅವಿಭಾಜ್ಯ ಸಂಖ್ಯೆಯನ್ನು ಕಂಡುಹಿಡಿಯುವ ಆಸಕ್ತಿದಾಯಕ ವಿಧಾನ ಇದಾಗಿದೆ. ಒಂದಕ್ಕೆ ಗುರುತು ಹಾಕಿ, ಯಾಕೆಂದರೆ ಅದು ಅವಿಭಾಜ್ಯವೂ ಅಲ್ಲ ಸಂಯುಕ್ತವೂ ಅಲ್ಲ ಅಂತೇಳಿ. ಎರಡಕ್ಕೆ ವೃತ್ತ ಹಾಕಿ, ತಾವು ಗಮನಿಸ್ತಾ ಇದ್ದೀರಿ, ಎರಡಕ್ಕೆ ವೃತ್ತ ಹಾಕಿ ನಂತರ ಎರಡರ ಎಲ್ಲ ಅಪವರ್ತ್ಯಗಳಿಗೆ ಇಂಟು ಹಾಕಿ. 2 2 4, 2 3 6, 2 4 8, 2 5 10, 2 6 12, 2 7 14, 2 8 16, 2 9 18, 2 10 20, 100ರವರೆಗೂ ಇಂಟು ಹಾಕಿ. ನಂತರ ನೋಡಿ, ಗುರುತು ಹಾಕದ ಮುಂದಿನ ಸಂಖ್ಯೆ 3. ಇಲ್ಲಿ 3 ನಾವು ಗುರುತು ಹಾಕಿಲ್ಲ, 3ರ ಎಂಬುದನ್ನು ನೀವು ಕಂಡುಕೊಳ್ಳಿರಿ. 3ಕ್ಕೆ ವೃತ್ತ ಹಾಕಿ ನಂತರ 3ರ ಎಲ್ಲ ಅಪವರ್ತ್ಯಗಳಿಗೆ ಈ ಗುಣಾಕಾರದ ಚಿಹ್ನೆ 3 2 6 ಎಲ್ಲಿದೆ, 3 2 6 ಎರಡರಲ್ಲೇ ಹಾಕಿರ್ತಾರೆ, ಇನ್ನು ಹಾಕದೇ ಇರ್ತಕ್ಕಂಥ 3 3 9, ಈ ರೀತಿ ಇಂಟು ಹಾಕಿ ಅಂತ ಹೋಗಬೇಕು. ಆಮೇಲೆ ಇಂಟು ಹಾಕದೇ ಇರ್ತಕ್ಕಂಥ ಮುಂದಿನ ಸಂಖ್ಯೆ 5. ಆ 5ರ ಗುಣಕಗಳಿಗೆ ಅಪವರ್ತ್ಯಗಳಿಗೆ ಇದೇ ರೀತಿ ಇಂಟು ಹಾಕ್ತಾ ಹೋಗ್ತೀವಿ. ಅಂತ 5 ಎಲ್ಲ ಸಂಖ್ಯೆಗಳಿಗೆ ವೃತ್ತ ಅಥವಾ ಇಂಟು ಗುರುತು ಹಾಕುವವರೆಗೆ ಈ ಪ್ರಕ್ರಿಯೆಯನ್ನು ಮುಂದುವರಿಸಿ. ವೃತ್ತ ಹಾಕಿದ ಎಲ್ಲ ಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು ಒಂದನ್ನು ಹೊರತುಪಡಿಸಿ ಎಲ್ಲ ಇಂಟು ಗುರುತು ಹಾಕಿರುವ ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳು. ಈ ವಿಧಾನವನ್ನು ನೋಡಿ, ಇಲ್ಲಿ ಮಿಸ್ ಆಗಿದೆ. ಏನಿದೆ, ವೃತ್ತ ಹಾಕಲಾಗಿದೆಯಲ್ಲ, ಈ ವೃತ್ತ ಆಗಿರ್ತಕ್ಕಂಥ ಸಂಖ್ಯೆಗಳೆಲ್ಲವೂ ಕೂಡ ಅವಿಭಾಜ್ಯ ಸಂಖ್ಯೆಗಳು. ಇಂಟು ಹಾಕಿರ್ತಕ್ಕಂಥ ಇದು ಒಂದನ್ನು ಹೊರತುಪಡಿಸಿ ಇಂಟು ಹಾಕಿರ್ತಕ್ಕಂಥ ಎಲ್ಲವೂ ಕೂಡ ಭಾಜ್ಯ ಸಂಖ್ಯೆಗಳು. ಈ ಒಂದು ಚಟುವಟಿಕೆಯನ್ನು ನಾವು ವಿದ್ಯಾರ್ಥಿಗಳ ಕೈಲಿ ಮಾಡಿಸ್ಬೇಕಾಗುತ್ತೆ. ಒನ್ಸ್ ಅಗೇನ್, ವೃತ್ತ ಹಾಕಿರ್ತಕ್ಕಂಥ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು. ಪಠ್ಯಪುಸ್ತಕದಲ್ಲಿ ಸ್ವಲ್ಪ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ. ವೃತ್ತ ಹಾಕಿರ್ತಕ್ಕಂಥವು ಅವಿಭಾಜ್ಯ ಸಂಖ್ಯೆಗಳು, ಈ ರೀತಿ ಇಂಟು ಹಾಕಿರ್ತಕ್ಕಂಥ ಎಲ್ಲವೂ ಕೂಡ ಸಂಯುಕ್ತ ಸಂಖ್ಯೆಗಳು. ಈ ಕೋಷ್ಟಕವನ್ನು ನೀವು ಒಂದ್ಸರಿ ನೋಡಿ, ನಂತರ ಈಗ ನಾವು ಲೆಕ್ಕಕ್ಕೆ ಹೋಗ್ತಾ ಹೋಗೋಣ. ನೋಡಿ, ಈಗ ಪುಟ ಸಂಖ್ಯೆ 109ರಲ್ಲಿ ನಾನು ಹೇಳಿದೆ 21 ಮತ್ತು 30ರ ನಡುವಿನ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳನ್ನು ತಿಳಿಸಿ ಅಂತೇಳಿ ಹೇಳಿದ್ದೇನೆ. ಏನು ಲೆಕ್ಕ? 21 ಮತ್ತು 30ರ ನಡುವೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿವೆ, 21 ಮತ್ತು 30ರ ನಡುವೆ ಎಷ್ಟು ಸಂಯುಕ್ತ ಸಂಖ್ಯೆಗಳು ಇದಾವೆ ಅಂತ. 21 ಮತ್ತು 30ರ ನಡುವೆ 2 ಅವಿಭಾಜ್ಯ ಸಂಖ್ಯೆಗಳಿವೆ. ಅವಿಭಾಜ್ಯ ಸಂಖ್ಯೆ ಎಂದರೆ ಒಂದರಿಂದ ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗಿಸಲ್ಪಡ್ತಕ್ಕಂಥ ಯಾವುವು? 23 ಮತ್ತು 29 ಮಾತ್ರ ಅವಿಭಾಜ್ಯ ಸಂಖ್ಯೆಗಳು. ಸಂಯುಕ್ತ ಸಂಖ್ಯೆಗಳು 21 ಮತ್ತು 30ರ ನಡುವೆ 6 ಸಂಯುಕ್ತ ಸಂಖ್ಯೆಗಳಿವೆ. ಯಾವ್ಯಾವು? 22, 24, 25, 26. ಯಾಕಂದರೆ 22 11 2 22 2ರಿಂದ ಭಾಗ ಆಗುತ್ತೆ, 11ರಿಂದ ಭಾಗ ಆಗುತ್ತೆ. 24, 25, 26, 27, 28. ನೆಕ್ಸ್ಟು ನೀವು ಪುಟ ಸಂಖ್ಯೆ 110ಕ್ಕೆ ಓಪನ್ ಮಾಡಿಟ್ಕೊಳ್ಳಿ. ಆ ಪುಟ ಸಂಖ್ಯೆ 110ರಲ್ಲಿ ಸುಮಾರು 9 ಲೆಕ್ಕಗಳು ಮತ್ತು ಪುಟ ಸಂಖ್ಯೆ 111ರಲ್ಲಿ 4 ಲೆಕ್ಕಗಳಿದ್ದಾವೆ. ಒಂದನೇ ಲೆಕ್ಕ, 2 ಒಂದು ಅವಿಭಾಜ್ಯ ಮತ್ತು ಸಮ ಸಂಖ್ಯೆಯು ಆಗಿದೆ. ಬೇರೆ ಯಾವುದಾದರೂ ಸಮ ಅವಿಭಾಜ್ಯ ಸಂಖ್ಯೆ ಇದೆಯೇ? ಇಲ್ಲ, 2 ಮಾತ್ರ ಸಮ ಮತ್ತು ಅವಿಭಾಜ್ಯ ಸಂಖ್ಯೆ ಆಗಿದೆ. ಬೇರೆಲ್ಲ ಸಮ ಸಂಖ್ಯೆಗಳು 2ರಿಂದ ಭಾಗವಾಗೋದ್ರಿಂದ ಅವು ಸಂಯುಕ್ತ ಸಂಖ್ಯೆಗಳಾಗಿವೆ. 2 ಮಾತ್ರ ಅದು ಸಮ ಸಂಖ್ಯೆನೂ ಹೌದು, ಅವಿಭಾಜ್ಯ ಸಂಖ್ಯೆನೂ ಹೌದು. ಎರಡನೇ ಪ್ರಶ್ನೆ, 100ರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಪಟ್ಟಿ ಗಮನಿಸಿ. 2 ಅನುಕ್ರಮ ಅವಿಭಾಜ್ಯಗಳ ನಡುವಿನ ಅತಿ ಸಣ್ಣ ವ್ಯತ್ಯಾಸವೇನು ಮತ್ತೆ ಅತಿ ದೊಡ್ಡ ವ್ಯತ್ಯಾಸವೇನು?
ನೋಡಿ ಪ್ರಶ್ನೆಯನ್ನು, ಅತಿ ಸಣ್ಣ ವ್ಯತ್ಯಾಸ ಮತ್ತು ಅತಿ ದೊಡ್ಡ ವ್ಯತ್ಯಾಸ ಎರಡು ಅನುಕ್ರಮ ಅವಿಭಾಜ್ಯ ಸಂಖ್ಯೆಗಳ ನಡುವೆ ಇರ್ತಕ್ಕಂಥದ್ದು. ಇದಕ್ಕೆ ನಾವು ಕೋಷ್ಟಕವನ್ನು ನೋಡೋಣ. ನೋಡಿ, ನಾನು ಯಾಕೆ ಕೋಷ್ಟಕ ಇಂಪಾರ್ಟೆಂಟ್ ಅಂತ ಹೇಳಿದೆ ಅಂತ ಅಂದರೆ, ನೋಡಿ, ಎರಡು ಅನುಕ್ರಮ ಅವಿಭಾಜ್ಯ ಸಂಖ್ಯೆಗಳು 2 ಮತ್ತು 3, ಇವುಗಳ ಅತಿ ಸಣ್ಣ ವ್ಯತ್ಯಾಸ ಅಂದರೆ 3ರಿಂದ 2 ಕಳೆದ್ರೆ ವ್ಯತ್ಯಾಸ 1 ಬರುತ್ತೆ. ಈ ಎರಡು ಮಾತ್ರ ಅತಿ ಸಣ್ಣ ವ್ಯತ್ಯಾಸ ಹೊಂದಿರತಕ್ಕಂಥದ್ದು. ಅದೇ 7ರಿಂದ 5 ಕಳೆದ್ರೆ 2 ಬರುತ್ತೆ. ಇನ್ನು ಎಲ್ಲವೂ ಕೂಡ ನೋಡಿ, ಇನ್ನು ನೋಡಿ 89 ಮತ್ತು 97 ಅತಿ ದೊಡ್ಡ ವ್ಯತ್ಯಾಸ ಇರತಕ್ಕಂಥದ್ದು. 79 ಮತ್ತು 73 1 2 3 4 5 ಬರುತ್ತೆ. ಇಲ್ಲಿ ನೋಡಿ 1 2 3 4 5 6 7 ಅಂದರೆ 97ರ 89 ಕಳೆದ್ರೆ 8 ವ್ಯತ್ಯಾಸ ಬರುತ್ತೆ. ಇವೆಲ್ಲವೂ ಕೂಡ 7 ಬರುತ್ತೆ. ಹಾಗಾಗಿ ಅತಿ ಸಣ್ಣ ವ್ಯತ್ಯಾಸ 1 ಹೊಂದಿರತಕ್ಕಂಥದ್ದು 2 ಮತ್ತು 3, ಅತಿ ದೊಡ್ಡ ವ್ಯತ್ಯಾಸ 8 ಹೊಂದಿರತಕ್ಕಂಥದ್ದು 89 ಮತ್ತು 97. ಸೇಮ್ ಹಿಂದಿನ ಪುಟದ ಕೋಷ್ಟಕದಲ್ಲಿನ ಪ್ರತಿ ಅಡ್ಡ ಸಾಲಿನಲ್ಲಿ ಸಮಾನ ಸಂಖ್ಯೆಯ ಅವಿಭಾಜ್ಯಗಳು ಇವೆಯೇ? ಯಾವ ದಶಕಗಳು ಅತಿ ಕಡಿಮೆ ಸಂಖ್ಯೆಯ ಅವಿಭಾಜ್ಯಗಳನ್ನು ಹೊಂದಿವೆ ಮತ್ತು ಯಾವುದು ಅತಿ ಹೆಚ್ಚು ಸಂಖ್ಯೆಯ ಅವಿಭಾಜ್ಯಗಳನ್ನು ಹೊಂದಿದೆ ಅಂತೇಳಿ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ನೋಡಿ, ಈ ಒಂದು ಕೋಷ್ಟಕವನ್ನು ನೋಡಿದರೆ ಸಾಕು. ಅಂದರೆ ಯಾವ ಲೈನ್ನಲ್ಲಿ ಅತಿ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳು 1 2 3 2 3 4 ಅವಿಭಾಜ್ಯ ಸಂಖ್ಯೆಗಳಿದೆ. ಇದರ 4 ಇದಾವೆ, ಇದ್ರಾಗೆ 2 ಇದಾವೆ, ಇದ್ರಾಗೆ 2 ಇದಾವೆ, ಇದರ 3 ಇದಾವೆ, ಇದ್ರಾಗೆ 2 ಇದಾವೆ, ಇದ್ರಾಗ ಕೂಡ 2 ಇದಾವೆ, ಇದರ 3 ಇದಾವೆ, ಇದ್ರಾಗೆ 2 ಇದೆ, ಲಾಸ್ಟ್ನ ಲೈನಲ್ಲಿ 1 ಇದೆ. ಅವನ ಪ್ರಶ್ನೆ ಏನಾಗಿದೆ? ಯಾವ ಲೈನಲ್ಲಿ ಅತಿ ಹೆಚ್ಚು ಸಂಖ್ಯೆ ಅವಿಭಾಜ್ಯ ಸಂಖ್ಯೆಗಳಿವೆ, ಯಾವ ಲೈನಲ್ಲಿ ಅತಿ ಕಡಿಮೆ ಸಂಖ್ಯೆ? ಅತಿ ಹೆಚ್ಚು 1ರಿಂದ 10ರ ದಶಕ 2 3 5 ಈ ಒಂದು ಲೈನಲ್ಲಿ 1ರಿಂದ 10ರವರೆಗೆ ಇರ್ತಕ್ಕಂಥ ಸಂಖ್ಯೆಗಳಿಂದ ಇದರಲ್ಲಿ 4 ಅವಿಭಾಜ್ಯ ಸಂಖ್ಯೆಗಳಿವೆ. ಅತಿ ಕಡಿಮೆ ಸಂಖ್ಯೆ ಅವಿಭಾಜ್ಯ ಸಂಖ್ಯೆಗಳು ಅಂತಂದರೆ 91ರಿಂದ 100ರವರೆಗೆ ಇರ್ತಕ್ಕಂಥವುಗಳಲ್ಲಿ ಕೇವಲ ಒಂದು ಅವಿಭಾಜ್ಯ ಸಂಖ್ಯೆ ಮಾತ್ರ ಇದೆ. ನೆಕ್ಸ್ಟ್, ಇವುಗಳಲ್ಲಿ ಯಾವುವು ಅವಿಭಾಜ್ಯ ಸಂಖ್ಯೆಗಳಾಗಿವೆ? ಪ್ರಶ್ನೆ 4, 23, 51, 37, 26. ಕೊಟ್ಟಿರುವ ಸಂಖ್ಯೆಗಳಲ್ಲಿ 23 ಮತ್ತು 37 ಅವಿಭಾಜ್ಯ ಸಂಖ್ಯೆಗಳಾಗಿವೆ. 23 ಅವಿಭಾಜ್ಯ ಸಂಖ್ಯೆ, 51 ಸಂಯುಕ್ತ ಸಂಖ್ಯೆ, ಯಾಕಂದರೆ 17 ಮೂರ್ಲ 51, 37 ಅವಿಭಾಜ್ಯ ಸಂಖ್ಯೆ, 26 13 26 ಸಂಯುಕ್ತ ಸಂಖ್ಯೆ ಆಗುತ್ತೆ. ನೆಕ್ಸ್ಟ್ ಮುಂದಿನ ಐದನೇ ಲೆಕ್ಕ. ಐದನೇ ಲೆಕ್ಕ, ಮೊತ್ತ 5ರ ಅಪವರ್ತ್ಯವಾಗಿರುವ ಹಾಗೂ 20ಕ್ಕಿಂತ ಕಡಿಮೆ ಇರುವ 3 ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ ಅಂತ. ಕೆಲವು ಉದಾಹರಣೆ ಇಲ್ಲಿದೆ. ಮೊತ್ತ 5ರ ಅದರ ಮೊತ್ತ 5ರ ಅಪವರ್ತ್ಯವಾಗಿರಬೇಕು, ಅದು 20ಕ್ಕಿಂತ ಕಡಿಮೆ ಇರಬೇಕು. ನೋಡಿ, 2 + 3 + 5, 3 ಜೊತೆ ಅವಿಭಾಜ್ಯ ಸಂಖ್ಯೆಗಳು 3 ಇವುಗಳನ್ನು ಕೂಡಿದಂಥ ಸಂದರ್ಭದಲ್ಲಿ 10 ಬರುತ್ತೆ. 10 5ರ ಅಪವರ್ತಿ ಆಗಿದೆ, 5 7 10. ಮತ್ತು ಇದು 20ಕ್ಕಿಂತ ಚಿಕ್ಕದಾಗಿದೆ. 3 5 7 ಇವುಗಳನ್ನು ಕೂಡಿದಾಗ 7 3 10 15, 15 ಕೂಡ 5ರ ಅಪವರ್ತಿಯಾಗಿದೆ, 20ಕ್ಕಿಂತ ಚಿಕ್ಕದಾಗಿದೆ. 2 + 2 + 11 15, ಇದು ಕೂಡ 5ರ ಅಪವರ್ತಿಯಾಗಿದೆ, 20ಕ್ಕಿಂತ ಚಿಕ್ಕದಾಗಿದೆ. ಮುಂದಿನ ಪ್ರಶ್ನೆ 6, 13 ಮತ್ತು 31 ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಈ ಎರಡೂ ಸಂಖ್ಯೆಗಳಲ್ಲಿ ಒಂದೇ ಅಂಕಿ 1 ಮತ್ತು 3 ಇವೆ. 100ರವರೆಗಿನ ಇಂತಹ ಅವಿಭಾಜ್ಯ ಸಂಖ್ಯೆಗಳ ಜೋಡಿಗಳನ್ನು ಕಂಡು ಹಿಡಿಯಿರಿ. ನೋಡಿ, 13 31, 17 71, 37 73, 79 97. ಸೇಮ್ ಅಂಕಿಗಳು ಸೇಮ್ ಇದ್ದಾವೆ, ಅವು ಕೇವಲ ಹಿಂದೆ ಮುಂದೆ ಆಗಿವೆ. ಇನ್ನು ಪ್ರಶ್ನೆ 7ಕ್ಕೆ ಹೋಗೋಣ. 1 ಮತ್ತು 100ರ ನಡುವಿನ 7 ಅನುಕ್ರಮ ಸಂಯುಕ್ತ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. 1 ಮತ್ತು 100ರ ನಡುವಿನ 7 ಅನುಕ್ರಮ ಸಂಯುಕ್ತ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ನೋಡಿ, ಎಗೇನ್ ನಾನು ಮತ್ತೆ ಕೋಷ್ಟಕಕ್ಕೆ ಹೋಗ್ತೀನಿ. ನೋಡಿ, ಕೋಷ್ಟಕವನ್ನು ಓಪನ್ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಅವನು ಏನು ಹೇಳ್ತಾನೆ, 7 ಅನುಕ್ರಮ ಸಂಯುಕ್ತ ಸಂಖ್ಯೆಗಳು, ಅನುಕ್ರಮವಾಗಿರ್ತಕ್ಕಂಥ 7 ಸಂಖ್ಯೆಗಳನ್ನು ನೋಡ್ತಾ ಹೋದರೆ ಇದು ನೋಡಿ, ಇಲ್ಲಿ ಯಾವ್ರಾಗೂ ಇಲ್ಲ, 3 ಬರೀ ಹೈಯೆಸ್ಟ್ 3 ಬರುತ್ತೆ, ಇಲ್ಲಿ 3 ಬರ್ತವೆ, ಇಲ್ಲಿ 3 2 5 ಬರ್ತವೆ, ಎಲ್ಲವೂ ಕೂಡ 3 ತಪ್ಪಿ 4 5 ಈ ರೇಂಜಲ್ಲೇ ಇದೆ. 7 ಅನುಕ್ರಮ ಸಂಯುಕ್ತ ಸಂಖ್ಯೆಗಳು ನೋಡಿ ಯಾವಪ್ಪ ಅಂತಂದರೆ 90, 91, 92, 93, 94, 95, 96, 1 2 3 4 5 6 7, 90ರಿಂದ 96, 90, 91, 92, 93, 94, 95, 96, ಇವುಗಳು 7 ಅನುಕ್ರಮ ಸಂಯುಕ್ತ ಸಂಖ್ಯೆಗಳಾಗಿವೆ. ಹಾಗಾಗಿ ನಾವು ಮಕ್ಕಳಿಗೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಈ ಪುಟ ಸಂಖ್ಯೆ 110 ಮತ್ತು 111ರ ಪ್ರಶ್ನೆಗಳಿಂದ ಈ ಕೋಷ್ಟಕದ ಮೇಲೆ ಡಿಪೆಂಡ್ ಆಗಿದೆ. ಹಾಗಾಗಿ ಈ ಕೋಷ್ಟಕವನ್ನು ನಾವು ಬಹಳ ಜಾಗರೂಕತೆಯಿಂದ ವಿದ್ಯಾರ್ಥಿಗಳಿಗೆ ಇಂಟ್ರೊಡ್ಯೂಸ್ ಮಾಡಬೇಕು ಮತ್ತು ಈ ಕೋಷ್ಟಕವನ್ನು ಅವಲಂಬಿಸಿ ಮುಂದಿನ ಎಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ನೀಡಿ ಅಂತೇಳಿ ನಾವು ಮಾರ್ಗದರ್ಶನ ನೀಡಬೇಕಾಗುತ್ತೆ. ಎಂಟನೇ ಲೆಕ್ಕ, ವ್ಯತ್ಯಾಸ 2 ಇರುವ ಜೋಡಿ ಅವಿಭಾಜ್ಯ ಸಂಖ್ಯೆಗಳೇ ಅವಳಿ ಅವಿಭಾಜ್ಯಗಳು. ವ್ಯತ್ಯಾಸ 2 ಬರ್ತಕ್ಕಂಥ ಜೋಡಿ ಅವಿಭಾಜ್ಯ ಸಂಖ್ಯೆಗಳೇ ಅವಳಿ ಅವಿಭಾಜ್ಯಗಳು ಅಂತ ಕರಿತೀವಿ. 1 ಮತ್ತು 100ರ ನಡುವಿನ ಈ ಥರ ಅವಳಿ ಅವಿಭಾಜ್ಯಗಳನ್ನು ಕಂಡುಹಿಡಿಯಿರಿ. 1ರಿಂದ 100ರ ನಡುವಿನ ಅವಳಿ ಅವಿಭಾಜ್ಯಗಳ ಜೋಡಿಗಳು, ಅವುಗಳ ವ್ಯತ್ಯಾಸ ಏನಿರಬೇಕು, 2 ಇರಬೇಕು ಅಂತೇಳಿ. ನಾನು ಪುನಃ ಆ ಕೋಷ್ಟಕದ ಮೊರೆ ಹೋಗ್ತೀನಿ. ನೋಡಿ, ವ್ಯತ್ಯಾಸ 2 ಬರ್ತಕ್ಕಂಥ ಅವಳಿ ಅವಿಭಾಜ್ಯಗಳು. ಈಗ 2 ಮತ್ತು 3 ಇದೆ, ಬಟ್ 3ರಾಗ 2 ಕಳೆದ್ರೆ 1 ಬರುತ್ತೆ ವ್ಯತ್ಯಾಸ. ನಮಗೆ ವ್ಯತ್ಯಾಸ ಎಷ್ಟು ಬರಬೇಕು, 2 ಬರಬೇಕು. ಹಾಗಾಗಿ ನೋಡಿ, 5ರ 3 ಕಳೀರಿ 2 ಬರುತ್ತೆ, 7ರಾಗ 5 ಕಳೀರಿ 2 ಬರುತ್ತೆ, 13ರಲ್ಲಿ 12 ಕಳೀರಿ 2 ಬರುತ್ತೆ, 19ರಲ್ಲಿ 18 ಕಳೀರಿ 2 ಬರುತ್ತೆ, ಸೊ ಇವೆಲ್ಲವನ್ನು ಕೂಡ ನೋಡಿ, 2 ಮತ್ತು 5, 5 7, 11 13, 17 19, ನಂತರ 41 42. ನೆಕ್ಸ್ಟು ಇನ್ಯಾವುದಿದಾವೆ ಇಲ್ಲಿ? ಅವಳಿ ನೋಡಿ, 71 ಮತ್ತು 73, ವ್ಯತ್ಯಾಸ 2 ಬರತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳು ಇಷ್ಟು ನೋಡಿ. 3 5, 5 7, 11 13, 17 19, 29 31 41 43, 59 61 71 73. 9ನೇ ಪ್ರಶ್ನೆ, ಪ್ರತಿ ಹೇಳಿಕೆ ಸರಿ ಅಥವಾ ತಪ್ಪೆ ತಿಳಿಸಿ ಅಂತೇಳಿ. ಎ ಪುಟ ಸಂಖ್ಯೆ 111ರಲ್ಲಿ ಬರುತ್ತೆ. ಬಿಡಿ ಸ್ಥಾನದಲ್ಲಿ ಅಂಕಿ 4 ಹೊಂದಿರುವ ಅವಿಭಾಜ್ಯ ಸಂಖ್ಯೆಯೇ ಇಲ್ಲ. ಬಿಡಿ ಸ್ಥಾನದ ಅಂಕಿ 4 ಹೊಂದಿರುವ ಅವಿಭಾಜ್ಯ ಸಂಖ್ಯೆ ಇಲ್ಲ, ಸರಿ. ಬಿಡಿ ಸ್ಥಾನದಲ್ಲಿ 4 ಇರುವ ಯಾವುದೇ ಸಂಖ್ಯೆಯು 2ರಿಂದ ಭಾಗವಾಗುತ್ತದೆ. 2 ಒಂದೇ ಸಮ ಅವಿಭಾಜ್ಯ ಸಂಖ್ಯೆಯಾಗಿದೆ. ಹಾಗಾಗಿ 4ರಿಂದ ಕೊನೆಗೊಳ್ಳುವ ಯಾವುದೇ ಸಂಖ್ಯೆ ಅವಿಭಾಜ್ಯವಾಗಿರಲು ಸಾಧ್ಯವಿಲ್ಲ. ಪ್ರಶ್ನೆ ಬಿ, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವೂ ಸಹ ಅವಿಭಾಜ್ಯವೇ ಆಗಿರಬೇಕು. ತಪ್ಪು. ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ಗುಣಿಸಿದಾಗ ಬರುವ ಫಲಿತಾಂಶವು ಒಂದು ಸಂಯುಕ್ತ ಸಂಖ್ಯೆ ಆಗಿರುತ್ತದೆ. ಉದಾಹರಣೆಗೆ 2 ಮತ್ತು 3 ಅವಿಭಾಜ್ಯ ಸಂಖ್ಯೆಗಳು, ಆದರೆ ಅವುಗಳ ಗುಣಲಬ್ಧ 6 ಒಂದು ಸಂಯುಕ್ತ ಸಂಖ್ಯೆ ಆಗಿದೆ. ಅದಕ್ಕೆ 2 ಮತ್ತು 3 ಅಪವರ್ತನಗಳಾಗಿವೆ. ಸಿ, ಅವಿಭಾಜ್ಯ ಸಂಖ್ಯೆಗಳು ಯಾವುದೇ ಅಪವರ್ತನಗಳನ್ನು ಹೊಂದಿರುವುದಿಲ್ಲ. ತಪ್ಪು. ಪ್ರತಿಯೊಂದು ಅವಿಭಾಜ್ಯ ಸಂಖ್ಯೆಯೂ ಕೂಡ ಒಂದು ಮತ್ತು ಅದೇ ಸಂಖ್ಯೆಯನ್ನು ಅಪವರ್ತನವಾಗಿ ಹೊಂದಿರುತ್ತದೆ. ಡಿ, ಎಲ್ಲ ಸಮಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳಾಗಿವೆ. ತಪ್ಪು. 2 ಒಂದು ಸಮಸಂಖ್ಯೆ ಆಗಿದ್ದರೂ ಅದು ಅವಿಭಾಜ್ಯ ಸಂಖ್ಯೆ ಆಗಿದೆ. ಇದೊಂದು ಮಾತ್ರ ಎಕ್ಸೆಪ್ಷನ್ ಕೇಸು. ಎರಡನ್ನು ಹೊರತುಪಡಿಸಿ ಉಳಿದ ಎಲ್ಲ ಸಮಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳಾಗಿವೆ. ಈ 2 ಅವಿಭಾಜ್ಯ ಸಂಖ್ಯೆ ಮತ್ತು ಹಾಗಾಗಿ ಮುಂದಿನ ಸಂಖ್ಯೆ 3 ಅವಿಭಾಜ್ಯ ಸಂಖ್ಯೆ ಆಗಿದೆ. 2 ಅವಿಭಾಜ್ಯ ಸಂಖ್ಯೆ ಮತ್ತು ಹಾಗಾಗಿ ಮುಂದಿನ ಸಂಖ್ಯೆ 3 ಅವಿಭಾಜ್ಯ ಸಂಖ್ಯೆ ಆಗಿದೆ. ಪ್ರತಿ ಅವಿಭಾಜ್ಯ ಸಂಖ್ಯೆಯ ಮುಂದಿನ ಸಂಖ್ಯೆಯು ಸಂಯುಕ್ತ ಸಂಖ್ಯೆ ಆಗಿರುತ್ತದೆ ಅಂತ ಹೇಳ್ತಾನೆ. ತಪ್ಪು. ಏಕೆಂದರೆ 2 ಒಂದು ಅವಿಭಾಜ್ಯ ಸಂಖ್ಯೆ ಆಗಿದ್ದು ಅದರ ಮುಂದಿನ ಸಂಖ್ಯೆ 3 ಕೂಡ ಒಂದು ಅವಿಭಾಜ್ಯ ಸಂಖ್ಯೆ ಆಗಿದೆ. ಆದ್ದರಿಂದ ಪ್ರತಿ ಅವಿಭಾಜ್ಯ ಸಂಖ್ಯೆ ಮುಂದಿನ ಸಂಖ್ಯೆಯು ಸಂಯುಕ್ತವಾಗಿರುತ್ತದೆ ಎಂಬ ಹೇಳಿಕೆ ತಪ್ಪಾಗುತ್ತೆ. 10ನೇ ಪ್ರಶ್ನೆಗೆ ಹೋಗೋಣ. ಇವುಗಳಲ್ಲಿ ಯಾವ ಸಂಖ್ಯೆಯು 3 ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿದೆ? 3 ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿದೆ. ಸರಿಯಾದ ಉತ್ತರ 105. ಇಲ್ಲಿ 45, 60, 91, 105, 330 ಕೊಟ್ಟವನೇ. ಒಂದು ಸಂಖ್ಯೆಯು 3 ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿರಬೇಕಾದರೆ ಆ ಸಂಖ್ಯೆಯನ್ನು 3 ಬೇರೆ ಬೇರೆ ಅವಿಭಾಜ್ಯ ಸಂಖ್ಯೆಗಳನ್ನು ಗುಣಿಸಿದಾಗ ಬರಬೇಕು. ಇಲ್ಲಿ ನೋಡೋಣ, 45 3 × 3 × 5. ಇಲ್ಲಿ 3 ಅವಿಭಾಜ್ಯ ಸಂಖ್ಯೆಗಳಿಲ್ಲ, ಏಕೆಂದರೆ 3 ಪುನರಾವರ್ತನೆ ಆಗಿದೆ. ಕೇವಲ 2 ಅವಿಭಾಜ್ಯ ಸಂಖ್ಯೆಗಳು ಮಾತ್ರ ಇದ್ದಾವೆ. 60 2 × 2 × 3 × 5. ಇಲ್ಲಿ 4 ಅವಿಭಾಜ್ಯ ಸಂಖ್ಯೆಗಳು. ಅವನೇನು ಹೇಳ್ತಾನೆ? 3 ಅವಿಭಾಜ್ಯ ಸಂಖ್ಯೆಗಳು ಅಂತೇಳಿ.
91ನ್ನು 7 ಇಂಟು 13 ಹಾಕಿ ಗುಣಿಸ್ಬೋದು. ಇಲ್ಲಿ ಕೇವಲ 2 ಅವಿಭಾಜ್ಯ ಸಂಖ್ಯೆಗಳಿವೆ, 3 ಅವಿಭಾಜ್ಯ ಸಂಖ್ಯೆಗಳು ಬರಬೇಕು. 105 ಮಾತ್ರ 3 ಇಂಟು 5 ಇಂಟು 7. ಇಲ್ಲಿ 3, 5 ಮತ್ತು 7 3 ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳಿವೆ. ಹಾಗಾಗಿ ಈ ಪ್ರಶ್ನೆಗೆ 105 ಸರಿಯಾದಂಥ ಉತ್ತರ. 330 ಅಷ್ಟೇ, ಇಲ್ಲಿ 4 ವಿಭಿನ್ನ ಅವಿಭಾಜ್ಯ ಸಂಖ್ಯೆಗಳು ಇದ್ದಾವೆ. 11ನೇ ಪ್ರಶ್ನೆಗೆ ಹೋಗೋಣ.
ಪ್ರಶ್ನೆ 11, 2, 4 ಮತ್ತು 5 ಅಂಕಿಗಳನ್ನು ಬಳಸಿ ಎಷ್ಟು 3 ಅಂಕಿಯ ಸಂಖ್ಯೆಗಳನ್ನು ಮಾಡಬಹುದು? 2, 4 ಮತ್ತು 5 ಅಂಕಿಗಳನ್ನು ತಲಾ ಒಂದು ಬಾರಿ ಮಾತ್ರ ಬಳಸಿ ನಾವು ಒಟ್ಟು 6 ವಿವಿಧ 3 ಅಂಕಿಯ ಸಂಖ್ಯೆಗಳನ್ನು ರಚಿಸಬಹುದು. ಯಾವ್ಯಾವುದು? 2 4 5, 2 5 4, 4 2 5, 4 5 2, 5 2 4, 5 4 2. 12ನೇ ಪ್ರಶ್ನೆ, ಅವಿಭಾಜ್ಯ ಸಂಖ್ಯೆಯನ್ನು ದ್ವಿಗುಣಗೊಳಿಸಿ 1 ಕೂಡಿದಾಗ ಮತ್ತೊಂದು ಅವಿಭಾಜ್ಯ ಸಂಖ್ಯೆ ಬರುವ 5 ಉದಾಹರಣೆಗಳನ್ನು ತಿಳಿಸಿ. ನೋಡಿ, ಅವಿಭಾಜ್ಯ ಸಂಖ್ಯೆಯನ್ನು ದ್ವಿಗುಣಗೊಳಿಸಿ. ಹೌದು, 3 ಮತ್ತು 7ರಂತೆ ಒಂದು ಅವಿಭಾಜ್ಯ ಸಂಖ್ಯೆಯನ್ನು ಪಿ ಅಂತ ಇಟ್ಕೊಂಡ್ರೆ 2ರಿಂದ ಗುಣಿಸಿ ಅದಕ್ಕೆ 1 ಕೂಡಿದಾಗ, ಅಂದರೆ 2p + 1 ಮತ್ತೊಂದು ಅವಿಭಾಜ್ಯ ಸಂಖ್ಯೆ ಬರುವಂತಹ ಬೇರೆ ಸಂಖ್ಯೆಗಳಿವೆ. ಅಂತಹ ಅವಿಭಾಜ್ಯ ಸಂಖ್ಯೆಗಳನ್ನು ಸೋಫಿ ಜರ್ಮೇನ್ ಅವಿಭಾಜ್ಯಗಳು ಎಂದು ಕರೆಯಲಾಗುತ್ತೆ. ನೋಡೋಣ, p is equal to 2 ಆದರೆ 2 2 4 + 1 5, ಇದು ಕೂಡ ಒಂದು ಅವಿಭಾಜ್ಯ ಸಂಖ್ಯೆ. P is equal to 5 ಆದರೆ 5 2 10 + 1 11, ಇದು ಕೂಡ ಅವಿಭಾಜ್ಯ ಸಂಖ್ಯೆ. P is equal to 11 ಆಯ್ತು ಅಂತ ತಿಳ್ಕೊಳ್ಳಿ, 11 2 22 + 1 23. ಪಿ ಒಂದು ಅವಿಭಾಜ್ಯ ಸಂಖ್ಯೆ. ಸೊ 23 2 46 + 1 47, ಇದು ಕೂಡ ಅವಿಭಾಜ್ಯ ಸಂಖ್ಯೆ. P is equal to 29 ಒಂದು ಅವಿಭಾಜ್ಯ ಸಂಖ್ಯೆ. 29 2 58 + 1 59, ಅದು ಕೂಡ ಅವಿಭಾಜ್ಯ ಸಂಖ್ಯೆ ಆಗಿದೆ. ಆತ್ಮೀಯರೇ, ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ನಾವು ಗಣಿತ, ವಿಜ್ಞಾನ, ಕನ್ನಡ, ಸಮಾಜ ಎಲ್ಲ ವಿಷಯದ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಧನ್ಯವಾದಗಳು.